ನಮಸ್ಕಾರ ಸ್ನೇಹಿತರೆ, Cook Start Diary ಚಾನಲ್ಗೆ ನಿಮಗೆ ಸ್ವಾಗತ. ನಾನು ಇವತ್ತು ಮಾಡ್ತಾ ಇರೋದು ಅವರೆಕಾಳಲ್ಲಿ ಇದಕ್ಕೆ ಬೇಳೆ ಸಾರು ಮಾಡ್ತಾಯಿದ್ದೀನಿ. ಮಸಾಲೆ ಯಾವುದೇ ಥರ ಮಸಾಲೆ ಯೂಸ್ ಮಾಡ್ದಿರ ಬೆಳ್ಳುಳ್ಳಿ ಮತ್ತು ಮೆಣಸು ಹಾಕಿ ಇದಕ್ಕೆ ಬೇಳೆ ಸಾರನ್ನ ಮಾಡ್ತಾಯಿದ್ದೀನಿ. ಇವಾಗ ಮಾಡೋದು ಯಾವ ರೀತಿ ಅಂತ ನಮ್ಮ ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ನಾನು ಇವಾಗ ಇದಕ್ಕೆ ಬೇಳೆ ಸಾಂಬಾರು ಯಾವ ರೀತಿ ಬೇಗ ಮಾಡೋದಂತ ತೋರಿಸ್ಕೊಡ್ತೀನಿ. ಮುದ್ದೆ ಜೊತೆಗೆ ಅನ್ನದ ಜೊತೆಗೆಲ್ಲ ಸೂಪರಾಗಿರುತ್ತೆ. ಅದಕ್ಕೆ ಬೇಕಾಗಿರೋ ಪದಾರ್ಥಗಳು, ಇದಕ್ಕೆ ಬೇಳೆ ಒಂದು ಕಾಲು ಕೆ ಜಿ ಇದೆ, ಇದು ಇದಕ್ಕೆ ಇಟ್ಕೊಂಡಿದ್ದೀನಿ. ಮತ್ತು ಒಗ್ಗರಣೆಗೆ ಏನು ಹೆಚ್ಚಾಗಿ ಬೇಕಾಗಿಲ್ಲ, ಒಂದೆರಡೇ ಎರಡು ಹಸಿಮೆಣ್ಸಿನ್ಕಾಯನ್ನು ನಾನು ಕಟ್ ಮಾಡಿಟ್ಟಿದ್ದೀನಿ, ಒಂದೆರಡೇ ಎರಡು ಒಣಮೆಣ್ಸಿನ್ಕಾಯಿ ಕಟ್ ಮಾಡಿಟ್ಟಿದ್ದೀನಿ, ಸ್ವಲ್ಪ ಕರಿಬೇವು ಸೊಪ್ಪು, ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ ಒಂದು ಬಿಡಿಸಿ ಜಜ್ಜಿ ಇಟ್ಕೊಂಡಿದ್ದೀನಿ, ಸಾಸಿವೆ ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ ತೊಗೊಂಡಿದ್ದೀನಿ, ಮತ್ತು ಮೆಣಸು ಮೆಣಸು ಸ್ವಲ್ಪ ಜೀರಿಗೆ. ಈಗ ನಾನು ಮಾಡೋ ವಿಧಾನ ತೋರಿಸ್ತೀನಿ. ಈಗ ಸ್ಟವ್ ಅಂಟಿಸಿ ಬಾಣಲೆ ಇಟ್ಟಿದ್ದೀನಿ. ನಾನು ಒಂದು ಅರ್ಧ ಸ್ಪೂನಷ್ಟು ಮೆಣಸು ತೊಗೊಂಡಿದ್ದೀನಿ. ನೀವು ಮೆಣಸು ಜಾಸ್ತಿ ಹಾಕಿದ್ರೆ ಮೆಣಸಿನ್ಕಾಯಿ ಕಮ್ಮಿ ಹಾಕಿ, ಮೆಣಸಿನ್ಕಾಯಿ ಜಾಸ್ತಿ ಹಾಕಿದ್ರೆ ಮೆಣಸು ಕಮ್ಮಿ ಹಾಕಿ, ಇಲ್ಲಾಂದರೆ ಖಾರ ಜಾಸ್ತಿ ಆಗುತ್ತೆ. ಹಾಗೆಯೇ ಒಂದು ಸ್ಪೂನು ಒಂದು ಸ್ಪೂನು ಇಲ್ಲ ಇನ್ನು ಸ್ವಲ್ಪ ಕಡಿಮೆ ಇದೆ, ಇಷ್ಟು ನಾನು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ನಾನು ಕಡಿಮೆ ಸಾರು ಮಾಡ್ತಾಯಿದ್ದೀನಿ. ಇಷ್ಟು ಜೀರಿಗೆ ಹಾಕ್ಕೊಂಡು ಇದನ್ನು ಸ್ವಲ್ಪ ಹುರ್ಕೊಂಡು ಪುಡಿ ಮಾಡ್ಕೊತೀನಿ. ಈ ಜೀರಿಗೆ ಮೆಣಸು ಸೀದೋಗ್ದಿರ ಅದುವಾಗ ಹುರ್ಕೋಬೇಕಷ್ಟೆ. ಈಗ ಇದು ಹುರಿದಾಗಿದೆ, ಇದನ್ನು ಒಂದು ತಟ್ಟೆಗೆ ತೊಗೊಂಡು ಒಗ್ಗರಣೆಗೆ ಇಡ್ತೀನಿ. ಈಗ ನಾನು ಬಾಣಲೆಯಲ್ಲೇ ಮಾಡ್ತೀನಿ ಸಾಂಬಾರನ್ನ. ಇದಕ್ಕೆ ಬೇಳೆ ಸಾರು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ ಒಗ್ಗರಣೆಗೆ. ಈ ಎಣ್ಣೆ ಬಿಸಿ ಆಗಿದೆ, ಸಾಸಿವೆ ಹಾಕ್ತೀನಿ. ಹಾಗೆಯೇ ಕರಿಬೇವು ಸೊಪ್ಪು ಹಾಕ್ತೀನಿ, ಮೆಣಸಿನ್ಕಾಯಿ ಎರಡು ಮೆಣಸಿನ್ಕಾಯಿ ಹಾಕ್ತೀನಿ. ಹಾಗೆಯೇ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಈರುಳ್ಳಿ ಸಹ ಸೇರಿಸಿ ಒಂದೇ ಸತಿ ಹಾಕ್ತೀನಿ. ಈಗ ಒಗ್ಗರಣೆ ಫ್ರೈ ಆಗಿದೆ. ನಾನು ಇದಕ್ಕೆ ಬೇಳೆನ ಸೇರಿಸ್ತಾ ಇದ್ದೀನಿ.
ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ನಾನು ಮುಚ್ಚಳನ ಕ್ಲೋಸ್ ಮಾಡ್ತೀನಿ. ಆ ಹಬೆಗೆ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗುತ್ತೆ. ಈಗ ಈ ಮೆಣಸು ಮತ್ತು ಜೀರಿಗೆನ ನಾನು ಪೌಡರ್ ಮಾಡ್ಕೊತೀನಿ, ಉರ್ಲಲ್ಲಿ ಕುಟ್ಟಿ ಪುಡಿ ಮಾಡ್ಕೊತೀನಿ. ಈಗ ಮಧ್ಯೆ ಮಧ್ಯದಲ್ಲಿ ಈ ಥರ ಎಣ್ಣೆಯಲ್ಲೇ ಫ್ರೈ ಆಗೋ ಥರ ಸ್ವಲ್ಪ ಹೊತ್ತು ನೋಡ್ಕೋಬೇಕು. ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ಸೀದೋಗುತ್ತೆ. ಈಗ ನಾನು ಇದಕ್ಕೆ ನೀರು ಹಾಕ್ತೀನಿ, ಸ್ವಲ್ಪ ಅರಿಶಿನ ಹಾಕ್ತೀನಿ, ಒಂದು ಚಿಟಿಕೆ ಆಗೋಷ್ಟು. ಇದಕ್ಕೇನು ಹೆಚ್ಚಾಗಿ ಮಸಾಲೆ ಬೇಕಾಗಲ್ಲ, ಟೊಮಾಟೊ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ, ಬೇಗ ಆಗುತ್ತೆ, ತುಂಬ ಟೇಸ್ಟೂ ಇರುತ್ತೆ. ಸ್ನೇಹಿತರೆ, ನೀವು ಮಾಡಿ ಈ ಥರ. ಹಾಗೆಯೇ ನಾನು ಸಾಂಬಾರು ಎಲ್ಲ ಥರ ಸಾಂಬಾರನ್ನು ಚೆನ್ನಾಗಿ ಮಾಡ್ತೀನಿ. ನಿಮ್ಗೆ ಯಾವ್ದನ್ನು ಯಾವ ಥರ ಸಾಂಬಾರು ಬೇಕೋ ಕೇಳಿ, ಅದು ನಾನು ಮಾಡ್ತೀನಿ. ಈಗ ನಾನು ನೀರು ಸೇರಿಸ್ಕೊತೀನಿ. ಬೇಳೆ ಕಡಿಮೆ ಇದೆ, ನಾನು ಒಂದೂವರೆ ಗ್ಲಾಸಷ್ಟು ನೀರು ಹಾಕಿದ್ದೀನಿ. ಇದು ಸ್ವಲ್ಪ ಗಟ್ಟಿನೇ ಇರಬೇಕು ಸಾಂಬಾರು. ಈಗ ಉಪ್ಪು ಹಾಕಿ ಮುಚ್ಚಳನ ಕ್ಲೋಸ್ ಮಾಡ್ತೀನಿ. ಇದು ಬೇಯಲಿ ಸ್ವಲ್ಪ. ಈಗ ನಾನು ಮುಚ್ಚಳ ಕ್ಲೋಸ್ ಮಾಡಿ ನೋಡ್ತೀನಿ. ಈ ಥರ ಬೆಂದಿದೆ ಸ್ನೇಹಿತರೆ. ಯಾವತ್ತೂ ಇದಕ್ಕೆ ಬೇಳೆ ಈ ಥರ ಮಾಡಿದಾಗ ಕುಕ್ಕರ್ಗೆ ಹಾಕೋಕೆ ಹೋಗಬೇಡಿ, ತುಂಬ ನುಣ್ಣಗಾಗಿ ಗಮ್ ಥರ ಆಗಿಬಿಡುತ್ತೆ. ಇದು ಯಾವತ್ತೂ ಈ ಥರ ಬಾಣಲೆಯಲ್ಲಾಗಲಿ ಇಲ್ಲ ಡೇಕ್ಸನಲ್ಲಾಗಲಿ ಬೇಯಿಸ್ಕೋಬೇಕು, ಒಂದು ಬಟ್ಲಲ್ಲಾಗಲಿ. ಈಗ ನಾನು ಮಾಡಿರೋ ಪುಡಿನ ಹಾಕ್ತೀನಿ. ಮೆಣಸು ಮತ್ತು ಜೀರಿಗೆ ಹುರಿದ್ಬಿಟ್ಟು ಪುಡಿ ಮಾಡಿರೋದು. ಇಷ್ಟು ಬೇಕಾಗಲ್ಲ, ಸಾರು ಕಡಿಮೆ ಇದೆ. ನಾನು ಒಂದು ಸ್ಪೂನ್ ಹಾಕ್ಕೊತೀನಿ. ಇದಕ್ಕೆ ಮೇಯ್ನ್ ಇರೋದು ಬೆಳ್ಳುಳ್ಳಿ ಮತ್ತು ಮೆಣಸು. ಈಗ ಇನ್ನೊಂದು ಚೂರು ಗಟ್ಟಿ ಆಗೋಕೆ ಬಿಡ್ತೀನಿ. ಇನ್ನು ಸ್ವಲ್ಪ ಬೇಯಲಿ. ಈಗ ನಾನು ಮುಚ್ಚಳನ ಕ್ಲೋಸ್ ತೆಗೆದು ನೋಡ್ತೀನಿ.
ಬೇಳೆ ಎಲ್ಲ ಹದವಾಗಿ ಬೆಂದಿದೆ ನೋಡಿ ಸ್ನೇಹಿತರೆ. ನಾನು ಮುದ್ದೆ ಜೊತೆಗೆ ಮಾಡ್ತಾಯಿದ್ದೀನಿ, ಇಷ್ಟು ಗಟ್ಟಿ ಮಾಡ್ಕೊಂಡಿದ್ದೀನಿ. ಈ ಥರ ಬೇಳೆ ಬೇಳೆ ಇರೋ ಥರ. ಅನ್ನಕ್ಕಾದರೆ ಇನ್ನು ಸ್ವಲ್ಪ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ರೆಡಿ ಆಗಿದೆ ಮೆಣಸು ಬೆಳ್ಳುಳ್ಳಿ ಇದಕ್ಕೆ ಬೇಳೆ ಸಾರು ರೆಡಿ ಆಗಿದೆ. ನಾನು ಸ್ಟವ್ ಆಫ್ ಮಾಡಿ ಸರ್ವಿಂಗ್ ಪ್ಲೇಟಿಗೆ ತೊಗೊತೀನಿ. ತುಂಬ ಸಿಂಪಲ್ಲಾಗಿ ಇದಕ್ಕೆ ಬೇಳೆ ಸಾರು ಮಾಡಿ ತೋರಿಸಿದ್ದೀನಿ ಸ್ನೇಹಿತರೆ. ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ.